ಹಾಗೆಲ್ಲ ಮಾಡಂಗಿಲ್ಲ ನಿಮ್ಮ ಕೇಳಿ ನಿಮ್ಮ ಮಂದಿ ಭಾಳ ಐತಿ ನೋ ಲಕ್ಷ್ಮೀ ಅವತ್ತ ಅದೇ ನಮ್ಮ ಹೆಣ್ಮಕ್ಳಿಗೆ ತ್ಯಾಗ ಮಾಡಿ ನೋಡಿ ಎಲ್ಲ ಗಂಡ್ ಮುಂದೆ ನೋಡಿ ಅವ ಬಸ್ನಾಗ ಏನೇನು ತ್ಯಾಗ ಮಾಡ್ತೀರಿ ನೀವೆಲ್ಲ ಹೌದ್ ಮತ್ತೆ ಸಿಟಿ ನಿಸಾಗಿ ಬಂತಂದ್ರೆ ಎತ್ತ ಹಿಂಗೆ ಒಕ್ಕೊಂಡು ಬಿಡ್ತೀವಿ ನಾವು ಒಕ್ಕ ನಮ್ಮನ್ನ ನಮ್ಮನ್ನು ನೀವು ನೀವು ಒಕ್ಕೊಡಕತ್ತೀರಿ ಈಗ ಹಂಗೆ ನಡಿತೈತೆ ನಮ್ಗೆ ಹಂಗೆ ಜಗಾಡ್ತೀವಿ ಹಂಗೆ ಕೂಡ್ತೀವಿ ಹಂಗೆ ಮಾತಾಡ್ತೀವಿ ನಾವು ಒಂದು ಚಪ್ಪಾಲಿ ಉಡ್ಸಿ ನಿಮ್ಮ ಮಂದಿ ಕೂಡ ಹೌದಾ ಹಾಂ ನೋಡ್ರಿ ಏ ನಮ್ಮ ನೋಡಕ್ಕೆ ಹಂಗೆ ಅನ್ಸಂಗಿಲ್ಲ ಅಯ್ಯೋ ನಿನಗೆ ಗೊತ್ತಿಲ್ಲ ಗಿಡ ಮುಪ್ಪಾಗಿರ್ಬೋದು ಇನ್ನು ಹುಳಿ ಮುಪ್ಪಾಗಿಲ್ಲದ ಮಾವ ನಿನ್ನ ಹೆಸ್ರು ಹೇಳಿ ಮಾವ ಅನ್ನ ಯಾಕ ಊರದಾಟುದಿಲ್ಲ ನಿಂಗೆ ಯಾರಿಗ್ಯಾರ ಮಾವ ಅನ್ನ ಹಳೆ ಎತ್ತು ಹೊಳ್ಯಾಗ ಹೂಡಂದರ ಅವ್ನ ಊರ ದಾಟಕ್ಕೆ ನಮ್ಮ ಹೆಣ್ಮಕ್ಳು ಅದಾರ ಕೇಳ ಊರ್ ತನ ಯಾರು ಬರ್ತಾರ ಬರ್ತೀರಿ ಇಲ್ಲ ಇಲ್ಲಾಂದ್ರೆ ಎರಡು ದಿನ ಅವ್ರು ಮನ್ಯಾಗೆ ಇಟ್ಕೊತಾರೆ ನನಗೆ ಇರ ಚಲೋ ಆತಂತಾರೆ ಅವರು ಯಾಕ ಸೌತಿ ಬಂದಲು ಮುಸ್ರು ತಿಕ್ಕಾಕ ಇಲ್ಲ ಅವ್ರ ಮನೆ ಮಗ್ಳು ಯಾವ ಹೇಳದ ಈ ಮಾವೀ ಮತ್ತೆ ಸೊಸೆಕಿನಿ ಮಗಳ ಇಲ್ಲಪ್ಪ ನಾ ಪ್ರೀತಿಯಿಂದ ಮಾವ ಇವತ್ತು ಮಾವ ಅಣ್ಣ ನಿಮ್ಮಂತ ಮೂವತ್ ರೂಪಾಯಿ ಹಚ್ಚು ಲಿಫ್ಟಿಕ್ ಹಚ್ಚು ಹುಡುಗಾರಿಂದ ಸರ್ಕಾರ ನಡೆದಿಲ್ಲದ ಏಳ್ನೂರ ಎಪ್ಪತ್ ರೂಪಾಯಿ ಕೊಟ್ಟು ಕ್ವಾರ್ಟರ್ ಕೊಡಿ ಮಕ್ಕಳಿಂದ ಸರ್ಕಾರ ನಡೆದ ಅಬ್ಬ ಅಬ್ಬ ಅಬಾ ನಾವು ಹೆಣ್ಮಕ್ಳ ಆ ಟೈಮ್ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡಿ ನಾವು ದುಡ್ಕೊಂಡ್ ಒಂದ್ ನಾಲ್ಕು ರೂಪಾಯಿ ತೊಗೊಂಡ್ ಅದ ತಗೊಂಡಿ ಕಳು ಮಾಡಿ ಕದಕೊಂಡ್ ಅಲ್ಲಿ ನೀವು ನೀವು ಫೀಲ್ ಮಾಡ್ಕೋಬೇಡ ನೀ ಏನೇ ಹಿಂಗ ಅದಕ್ಕೆ ಹೋಗ್ಯಾಳ ಹೌದಲ್ಲ ಕರೆಕ್ಟ್ ಅದ ಮತ್ ಅಕ್ಕಿ ಮಾಡಿದ್ ಬಿಟ್ಟೆ ಬಗ್ಗೆ ವಿಚಾರ ಮಾಡೋ ಯಾಕ ನನ್ನ ಬಿಟ್ಟು ಹೋಗ್ಯಾಳ ಅಂದ್ರೆ ಅಕ್ಕಿಗೆ ನನ್ನಲ್ಲಿ ಇರುವಂತ ಯೋಗ್ಯತೆ ಇಲ್ಲ ಅಂತ ಬಿಟ್ಟು ಹೋಗ್ಯಾಳ ನನ್ನ

ಜಮಖಂಡಿ ಮುದುಳ ಬಾಗಲಕೋಟೆ ಅಡ್ಡಾಡುವಾಗ ನಾವು ನಿಮ್ಮ ಅಪ್ಪ ನಿಮ್ಮ ನೆನಪಿದ್ದಿಲ್ಲ ನನಗೆ ಪಲ್ಸರ್ ಗಾಡಿ ಪರಸನ ರೊಕ್ಕಿರುತ್ತನ ಪಿಕ್ಚರ್ ನೋಡುತ್ತನ ಇವ್ರ ಅಪ್ಪ ಇವ್ರ ಅವ್ನ ನೆನಪಿದ್ದಿಲ್ಲ ಈಗೀಗ ಹಾ ಹೇಳ ಉತ್ತರ ಕೊಟ್ಟು ಮಾತಾಡಿ ಅದ್ರಾಗ ಏನೈತಿ ನಾ ಏನ್ ಇವತ್ ನಿನ್ ಬೇಯದಲ್ಲಿ ಇವತ್ ನಾ ಇಲ್ಲ ನಾವು ತ್ಯಾಗ ಮಾಡ್ತೀವಿ ತ್ಯಾಗ ಏನಂತ ಹುಡುಗ ಬಿಟ್ಕೊಂಡ್ರೆ ಮನಸ್ಸೊಬ್ಬ ಕೊಡುದು ಮದುವೆ ಒಬ್ಬ ಹೋಗುದು ಇದು ತ್ಯಾಗ ನೋಡ್ರಿ ನಾವು ವಿಚಾರ ಮಾಡ್ರಿ ಹಾಂಗ